ಹಾಯ್ ಫ್ರೆಂಡ್ಸ್, ರುಚಿಕರವಾದಂತಹ M T R ಬಿಸಿಬೇಳೆಬಾತ್ ಮಾಡುವಂತಹ ವಿಧಾನ ಹಾಗೆ ಅದಕ್ಕೆ ಏನೇನು ಬೇಕನ್ನೋದು ನೋಡೋಣ ಬನ್ನಿ. ಹೆಚ್ಚಿಕೊಂಡಂತಹ ಬೀನ್ಸ್, ಹಾಗೆ ಇಲ್ಲಿ ಒಂದು ಟೊಮೆಟೊ, ಕೊತ್ತಂಬರಿ, ಉಳ್ಳಾಗಡ್ಡಿ, ಕ್ಯಾರೆಟ್, ಹಾಗೆ ಇಲ್ಲಿ ಒಂದು ಬಟಾಟೆಯನ್ನು ಹೆಚ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಯಲ್ಲಿ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಅದಕ್ಕೆ ಅರ್ಧ ಕಪ್ನಷ್ಟು ಬೇಳೆಯನ್ನು, ತೊಗರಿ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಒಂದು ಕುಕ್ಕರಿಗೆ ನಾನಿಲ್ಲಿ ನಾಲ್ಕು ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆ ಈ ತೊಳೆದುಕೊಂಡಂತಹ ಬೇಳೆಯ ಅಕ್ಕಿಯನ್ನು ಇದಕ್ಕೆ ಹಾಕೊಳ್ಳೋಣ. ಹಾಗೆ ಇಲ್ಲಿ ಹೆಚ್ಚಿಕೊಂಡಂತಹ ಎಲ್ಲ ತರಕಾರಿಯನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಮೂರು ಏಲಕ್ಕಿ, ಹಾಗೆ ಇಲ್ಲಿ ತೇಜ್ಪತ್ತ ಅಂದರೆ ಮಸಾಲೆ ಎಲೆ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ನಾಲ್ಕರಿಂದ ಒಂದು ಐದು ಸೀಟಿ ಬರುವವರೆಗೂ ಚೆನ್ನಾಗಿ ಇದನ್ನು ಬಿಸಿಲು ಹೊಡೆಸ್ಕೋಬೇಕು. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಹಾಗೆ ಇಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ ಒಂದು ಹೆಚ್ಚಿಕೊಂಡಂತಹ ಒಂದು ಉಳ್ಳಾಗಡ್ಡಿ, ಹಾಗೆ ಟೊಮೆಟೊವನ್ನು ಹಾಕಿ ಚೆನ್ನಾಗಿ ತಳಸ್ಕೋಬೇಕು. ಎರಡು ಚಮಚ ಖಾರದ ಪುಡಿ, ಹಾಗೆ ಐದು ಚಮಚದಷ್ಟು ನಾನಿಲ್ಲಿ M T R bisibelebath sambar ಪೌಡರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರುವವರೆಗೂ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಈ ಬೇಯಿಸ್ಕೊಂಡಂತಹ ಒಂದು ಪದಾರ್ಥವನ್ನು ಈ ನಾವು ಇಲ್ಲಿ ಅಕ್ಕಿ ಬೇಳೆಯನ್ನು ಇಲ್ಲಿ ಕುದಿಲಿಕ್ಕಿಟ್ಟು ಬೇಯಿಸ್ಕೊಂಡಿದ್ದಲ್ಲ, ಅದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ಈ ಮಸಾಲೆಯನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ನಂತರ ಕೊನೆಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಎರಡು ಟೇಬಲ್ ಚಮಚದಷ್ಟು ನಾನಿಲ್ಲಿ ತುಪ್ಪವನ್ನು ಹಾಕಿದರೆ ಬಿಸಿಬೇಳೆಬಾತ್ ಸವಿಯಲು ಕೂಡ ಸಿದ್ಧ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Bye friend.